ಸರ್ಕಾರ ಎಲ್ಲರಿಗೂ ಕೂಡ ಮೀಸಲಾತಿಯನ್ನ ನೀಡಿರುವುದರಿಂದಲೇ ಎಲ್ಲಾ ಸಮುದಾಯಗಳು ಅಧಿಕಾರವನ್ನು ಪಡೆಯಲು ಸಾಧ್ಯವಾಗಿದೆ ಎಂದು ನೂತನ ಅಧ್ಯಕ್ಷ ರಾಮಚಂದ್ರ ತಿಳಿಸಿದರು. ಗುಬ್ಬಿ ಪಟ್ಟಣದ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ರಾಮಚಂದ್ರ, ಉಪಾಧ್ಯಕ್ಷರಾಗಿ ಎಸ್ಟಿ ಆಂಜನಪ್ಪ ಅವಿರೋಧವಾಗಿ ಆಯ್ಕೆಯಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ T N Kidigannappa, N G Nataraju, D S Renuka Prasad, Trinesh, Vasantha, Malamma, N Jagadishaiah, D S Panchakshari, H C Prabhakar, Girish, Niranjanamurthy, Ramesh ಸೇರಿದಂತೆ ಅವರ ಅಭಿಮಾನಿಗಳು ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಅಭಿವೃದ್ಧಿ ಮಾಡ್ತೀವಿ, ಬರ್ತೀವಿ. ಇನ್ನೂ ಹೆಚ್ಚು ಗೊಬ್ಬರ ಎಲ್ಲ ಸೇಲ್ಸ್ ಮಾಡಬೇಕು, ಇದು ಮಾಡ್ತಾಯಿದ್ದೀವಿ. ಇನ್ನೂ ಹೆಚ್ಚು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಎಲ್ಲ ಮುಂದೆ.
ಸಹಕಾರ ಸಂಘದಲ್ಲಿ ಸರ್ಕಾರ ಜಾತಿವಾರು ಆದ್ಯತೆ ಕೊಟ್ಟಿರೋದ್ರಿಂದ ಎಲ್ಲ ಜನಾಂಗಕ್ಕೂ ಅಧಿಕಾರ ಸಿಕ್ಕಿ, ಆ ಜನಾಂಗದ ಅಧಿಕಾರನ ಬಳಕೆ ಮಾಡ್ಕೊಂಡು ರೈತರಿಗೆ ಮತ್ತು ತಾಲೂಕಿನ ಎಲ್ಲ ಆಡಳಿತ ಇದಕ್ಕೆ ವರ್ಗದವರಿಗೆ ಉನ್ನತ ಸ್ಥಾನವನ್ನು ಕಲ್ಪಿಸುವಂಥ ಉದ್ದೇಶ ಹೊಂದಿದ್ದು, ಈ ಆಡಳಿತ ಮಂಡಳಿಯವರು ತಮ್ಮನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಗುಣಮಟ್ಟದ ಚಿನ್ನ ಹಾಗೂ ಹಾಲ್ಮಾರ್ಕ್ ಬೆಳ್ಳಿ ಎಲ್ಲಾ ರೀತಿಯ ಆಭರಣಗಳು, ಒಡವೆಗಳನ್ನ ಮಾಡಿಕೊಡಲಾಗುತ್ತದೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹೊಸ ರೀತಿಯ ಡಿಸೈನ್ಗಳನ್ನು ಸಹ ಮಾಡಿಕೊಡುತ್ತೇವೆ. ಸ್ಥಳ ಗುಬ್ಬಿ ತಾಲೂಕಿನ ನಿಟ್ಟೂರಿನ ಬಸ್ ನಿಲ್ದಾಣದ ಪಕ್ಕದ ಎಸ್ಆರ್ ಜ್ಯುವೆಲ್ಸ್ನಲ್ಲಿ. ಸಂಪರ್ಕಿಸಿ ಯೋಗೀಶ್ ಆಚಾರ್, ಎಸ್ಆರ್ ಜ್ಯುವೆಲ್ಸ್, ನಿಟ್ಟೂರು, ಗುಬ್ಬಿ ತಾಲೂಕು. ದೂರವಾಣಿ ಸಂಖ್ಯೆ ಒಂಬತ್ತು ಆರು ಆರು ಮೂರು ಒಂದು ಮೂರು ನಾಲ್ಕು ಏಳು ಆರು ಒಂದು.